ನಮಸ್ಕಾರ ಫ್ರೆಂಡ್ಸ್, ನನ್ನ ಹೆಸರು ರಶ್ಮಿ ಪ್ರಶಾಂತ್ ಕುಲಕರ್ಣಿ ಅಂತ. ನಾನು ಕೊಪ್ಪಳ ಡಿಸ್ಟಿಕ್ ಕುಷ್ಟಗಿ ತಾಲೂಕಿಂದ ಮಾತಾಡ್ತಿದ್ದೀನಿ. ನಾನು ತುಂಬ ದಿನದಿಂದ KSET ಮತ್ತು ನೆಟ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ದೆ. ಆದರೆ ಏನಪ್ಪ ಅಂದರೆ ನಮ್ಮ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಆದಷ್ಟು ತುಂಬ ಕಮ್ಮಿ ನೋಟ್ಸ್ ಆಗಲಿ ಮತ್ತು ವಿಡಿಯೋಸ್ ಆಗಲಿ ಮಾಹಿತಿ ಆಗಲಿ ತುಂಬಾ ಕಡಿಮೆ ಸಿಗುತ್ತೆ. ಆದರೆ ಮಾಲ್ತೇಶ್ Babbajji ಸರ್ ಅವರ ಯೂಟ್ಯೂಬ್ ಚಾನೆಲ್ ಮುಖಾಂತರ ನಮಗೆ ತುಂಬಾ ಹೆಲ್ಪ್ ಆಗ್ತಿದೆ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಸರು ತುಂಬ ಚೆನ್ನಾಗಿ ಪ್ರತಿಯೊಂದು ಮಾಹಿತಿಯನ್ನು ಸರಳವಾಗಿ ವಿವರಣೆ ಮಾಡ್ತಾರೆ. ಹಾಗೆ PDF notes ಕೂಡ ಹಾಕಿದ್ದಾರೆ, ನೀವು ನೋಡ್ಬೋದು ಫ್ರೆಂಡ್ಸ್. ಇಲ್ಲೇ ನಾನು ತೋರಿಸ್ತೀನಿ. ನಾನು ಕೂಡ ಅವರ ಒಂದು PDFನ್ನು ಜೆರಾಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಇಲ್ಲಿ. ತುಂಬ ಉಪಯುಕ್ತ ಮಾಹಿತಿ ಇದೆ ಫ್ರೆಂಡ್ಸ್. ಹಾಗೆಯೇ ಸರ್ ಅವರು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಕ್ವಶನ್ಸ್ ಪೇಪರನ್ನು, ಅಂದರೆ ಹಳೆ ಕ್ವಶನ್ ಪೇಪರ್ಸನ್ನು ಸಾಲ್ವ್ ಮಾಡಿದ್ದಾರೆ. ಅದು ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆದ ಕಾರಣ ಮಾಲ್ತೇಶ್ Babbajji ಸರ್ ಅವ್ರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ sir. Thank you so much. ನಿಮ್ಮ ವಿಡಿಯೋದಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ಇದೇ ರೀತಿಯಾಗಿ ಕನ್ನಡಕ್ಕೆ ಸಂಬಂಧಪಟ್ಟಂತಹ ತುಂಬ ವಿಡಿಯೋಸ್ ಮಾಡಿ. Thank you, ಧನ್ಯವಾದಗಳು ಸರ್.